ಆತ ಸುಮ್ನೆ ಊರು ಉಸಾಬರಿ ನನಗ್ಯಾಕೆ ಅಂತ ಹೊರಟಿದ್ರೆ ಏನೂ ಆಗ್ತಿರ್ಲಿಲ್ವೇನೋ, ಆದ್ರೆ ಪುಂಡರಿಗೆ ಬುದ್ಧಿವಾದದ ಮಾತು ಹೇಳಬೇಕು ಅನ್ಸಿ ಮಾತಾಡಿದ್ದ ಅಷ್ಟೇ. ಅದೇ ಆತನ ಪಾಲಿಗೆ ತಪ್ಪಾಗಿ ಹೋಗಿತ್ತು. ನಡು ರಸ್ತೆಯಲ್ಲೇ ಪುಂಡರು ಅಟ್ಟಹಾಸ ಮೆರೆದಿದ್ದಾರೆ.
ಆಕ್ರೋಶದ ಕಿಚ್ಚು ಸ್ಫೋಟವಾಗಿದೆ. ನ್ಯಾಯಕ್ಕಾಗಿ ಕೂಗು ಮೊಳಗುತ್ತಿದೆ. ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ. ಬ್ಯಾರಿಕೇಡ್ ಹಾಕಿ ಬಿಗಿ ಬಂದೋಬಸ್ತ್ ವಹಿಸಿದ್ದಾರೆ. ಯಾಕಂದ್ರೆ ಚಾಕು ಇರಿತದ ಪ್ರಕರಣವೊಂದು ಶಿವಮೊಗ್ಗದಲ್ಲಿ ಕೋಲಾಹಲ ಸೃಷ್ಟಿಸಿದೆ. ಬೈಕ್ ವೀಲಿಂಗ್ ಮಾಡಬೇಡ ಅಂದಿದ್ದಕ್ಕೆ ದಾಳಿ. ಯುವಕ ವಿಲವಿಲ ಠಾಣೆ ಮುಂದೆ ಪ್ರತಿಭಟನೆ. ಶಿವಮೊಗ್ಗದ Shikaripura ದಲ್ಲಿ ತಲ್ಲಣವುಂಟಾಗಿದೆ. ಈತನ ಹೆಸರು ಸುಶೀಲ್. ಖಾಸಗಿ ಕಾಲೇಜಿನಲ್ಲಿ ಕಂಪ್ಯೂಟರ್ ಆಪರೇಟರ್ ಆಗಿದ್ದ. ನಿನ್ನೆ ರಾತ್ರಿ Shikaripura ದ ದೊಡ್ಡಪೇಟೆ ವಿಠ್ಠಲ ದೇವಸ್ಥಾನದ ಬಳಿ ನಾಯಿ ಜೊತೆ ವಾಕಿಂಗ್ ಮಾಡ್ತಿದ್ದ. ಈ ವೇಳೆ ಯುವಕನೊಬ್ಬ ನಡು ರಸ್ತೆಯಲ್ಲೇ ಬೈಕ್ ವೀಲಿಂಗ್ ಮಾಡ್ತಿದ್ದ. ಮಹಿಳೆಯರು ಮಕ್ಕಳು ಓಡಾಡೋ ಜಾಗದಲ್ಲಿ ಹೀಗೆಲ್ಲ ಮಾಡಬೇಡ ಅಂತ ಸುಶೀಲ್ ಯುವಕನಿಗೆ ಬುದ್ಧಿ ಹೇಳಿದ್ದಾನೆ. ಇಷ್ಟಕ್ಕೆ ಸಿಟ್ಟಿಗೆದ್ದ ಪುಂಡ ಸುಶೀಲ್ ಜೊತೆ ವಾಗ್ವಾದ ನಡೆಸಿದ್ದಾನೆ. ಬಳಿಕ ಅಲ್ಲಿಂದ ತೆರಳಿದ್ದು ಮೂವರ ಗುಂಪು ಕಟ್ಟಿಕೊಂಡು ಮತ್ತದೇ ಜಾಗಕ್ಕೆ ಬಂದಿದ್ದಾನೆ. ಸುಶೀಲ್ಗೆ ಚಾಕುವಿನಿಂದ ಇರಿದು ಎಸ್ಕೇಪ್ ಆಗಿದ್ದಾರೆ.
ಹೆಣ್ಮಕ್ಳು ಅವ್ರು ಸಣ್ಣ ಹುಡ್ರು ಅಡ್ಡಾಡ್ತಾವೆ, ಮಾಡಬೇಡ್ರಿ ಅಂದಿದ್ದಕ್ಕೆ ಹಂಗೆ ಒಂದು ಸ್ವಲ್ಪ ವಾಚಾಟ ಆಗಿ ಆಮೇಲೆ ವಾಪಸ್ ಹೋದರು. ಮತ್ತು ನೆಕ್ಸ್ಟು ಮತ್ತು ನಾಲ್ಕು ಮಂದಿ ಬಂದು ಮತ್ತೆ ಅಲ್ಲೇ ತರಬಿ ಅವ್ನು ಮಾತಾಡ್ಸ್ಕೊಂತನೇ ಅವನಿಗೆ.
ಗಾಯಗೊಂಡ ಸುಶೀಲ್ ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಇನ್ನು ದಾಳಿ ಮಾಡಿದವರು ಅನ್ಯ ಕೋಮಿನ ಯುವಕರು ಅಂತ ಗೊತ್ತಾಗ್ತಿದ್ದಂತೆ ಪ್ರಕರಣ ರಾಜಕೀಯ ತಿರುವು ಪಡೆದಿದೆ. ರಾತ್ರಿ ಸ್ಥಳಕ್ಕೆ ಭೇಟಿ ನೀಡಿದ ಶಿವಮೊಗ್ಗ ಸಂಸದ BY Raghavendra ಇಂದು ಬೆಳಗ್ಗೆ Shikaripura ಟೌನ್ ಠಾಣೆ ಮುಂದೆ ಧರಣಿ ನಡೆಸಿದ್ರು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು.
ವಾಕ್ ಬಂದಾಗ, ರಾತ್ರಿ ಊಟ ಮಾಡಿ ವಾಕ್ ಬಂದಾಗ ಅಟ್ಯಾಕ್ ಮಾಡುವಂತ ಪ್ರಯತ್ನ ಮಾಡಿ ಯಾವ ರೀತಿ ಅಂತ ಹಲ್ಲೆ ಮಾಡಿದಾರೆ ಅಂದ್ರೆ, ಬದುಕಿದ್ರು ಕೂಡ ಸತ್ತಂಗಿರ್ಬೇಕು ಅನ್ನೋ ರೀತಿಯಲ್ಲಿ ಆ ಕರಳು ಮಾತ್ರ ಹೊರಗಡೆ ಬರೋ ರೀತಿಯಲ್ಲಿ ಎರಡು ಕಡೆ ಚಾಕು ಹಾಕಿ, ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಎಲ್ಲೋ ಒಂದ್ ಕಡೆಗೆ ನಾವು ಏನೇ ಮಾಡಿದ್ರು ಕೂಡ ನಮ್ಮನ್ನು ಸಹಿಸ್ಕೊಳ್ತಾರೆ ಅಂತ ಸರ್ಕಾರ ನಮಗೆ ಬಂದಿದೆ.
Shikaripura ಟೌನ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಇಬ್ಬರು ಆರೋಪಿಗಳ ಹೆಡೆಮುರಿ ಕಟ್ಟಲಾಗಿದೆ. ಜೊತೆಗೆ ಮೂವರು ತಂಡಗಳನ್ನ ರಚಿಸಿಕೊಂಡು ಪೊಲೀಸರು ಉಳಿದ ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ.
ಶಾರ್ಪ್ ಆಬ್ಜೆಕ್ಟ್ನ ತಗೊಂಡು ಬಂದು ಒಂದು ಕಟ್ ಇಂಜುರಿ ಅವರ ಅಬ್ಡಾಮಿನಲ್ ರೀಜನ್ನಲ್ಲಿ ಯಾರು ಸುಶೀಲ್ ಅಂತ ವ್ಯಕ್ತಿ ಇದ್ದಾನೆ ಆತನಿಗೆ ಆಗಿದೆ. ಬಟ್ ಇವರು ಯಾರು ಆರೋಪಿತರಿದ್ದಾರೆ ಅವ್ರನ್ನ ಇದೇ ಮೊದಲನೇ ಬಾರಿ ನೋಡ್ತಾ ಇರೋದು. 2 ದಿನದ ಕೆಳಗೂ ಈ ಥರ ಇದೇ ವ್ಯಕ್ತಿ ಯಾರು ಅಪ್ರಾಪ್ತ ಬಾಲಕ ಇದ್ದ.
ಸದ್ಯ ಯುವಕ ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ.
ಏನೇ ಹೇಳಿ, ಬೈಕ್ ವೀಲಿಂಗ್ ಮಾಡಬೇಡ ಅಂತ ಹೇಳಿದ್ದಕ್ಕೆ ಈ ರೀತಿ ದಾಳಿ ಮಾಡಿದ್ದು ನಿಜಕ್ಕೂ ವಿಪರ್ಯಾಸ. ಬಸವರಾಜ್ ಯರಗಣವಿ, TV9 Shivamogga.